ವಿಜೇಂದ್ರ ಹೆಚ್ಚರಿ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ಇನ್ನಂತ ಕೀಳಮಟ್ಟು ರಾಜಕಾರ ರಾಜಕಾರಣ ಅಲ್ಲ ನೀನು ಆ ಯೋಗ್ಯ ರಾಜ್ಯಾಧ್ಯಕ್ಷ ಆಗ್ಲಿ ಹೋಗಿಲ್ಲ ವಿಜೇಂದ್ರ ಹೆಚ್ಚರಿ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಆ ಯೋಗ್ಯ ಇಲ್ಲ ರಾಜ್ಯಾಧ್ಯಕ್ಷ ಆಗ್ಲಿ ಹೋಗಿಲ್ಲ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲಿ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ಅಂತ ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರಪುರಲ್ಲೇ ಬರ್ತೀನಿ ಡೇಟ್ ನೀ ಫಿಕ್ಸ್ ಮಾಡಿ ನೀ ಯಾವಾಗ ಬೀ ಶಿಕಾಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾನು ಶಿಕಾರಪುರದಾಗ ಅವ್ರಿ ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸ ಮಾಡ್ದೇನೆ ನೀನು ನನ್ನ ಏಟದ ನೋಡೋಣ ನಾನು ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾ ಶಿಕಾಪುರ್ದಿಂದ ಪ್ರವ ಮಾಡ್ದೆ ನನ್ನ ಪ್ರವಾಸ ಮತ್ ನಾ ಏನ್ ಪೊಲೀಸ್ ತರೋದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂಲ ಮಂದಿ ಅಡ್ಡ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಹೆದರ್ಸುವಂತ ಶಕ್ತಿ ದೇವ್ರನ್ ಕೊಟ್ಟ ಆದ್ರೆ ಅದನ್ನ ಮಾಡಬಹುದಿಲ್ಲ ನಿನ್ನಂತ ಕೀಳಿ ಮಟ್ಟ ರಾಜಕಾರಣ ಇವಾಗ ರಾಜ್ಯ ಅಧ್ಯಕ್ಷತೆ ವೈಯಕ್ತಿಕ ವಿಚಿತ್ರನ ಕೆಟ್ಟಿರ್ಬೋದು ಆರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕೊಳ್ಳಿದೆ ಯಡಿಯೂರಪ್ಪ ಇವತ್ತು ನಾನ್ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದರೆ ವಿಜೇಂದ್ರ ಪಂಡ್ ಹಾಳಾಗ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರಿ ದಯವಿಟ್ಟು ನೀವು ಮುಗ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ ವಿಜೇಂದ್ರ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಯೋಗ್ಯ ಇಲ್ಲ ರಾಜ್ಯ ಅಧ್ಯಕ್ಷ ಆಗಲಿ ಯೋಗ್ಯ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗತ್ತೆ ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀವು ಫಿಕ್ಸ್ ಮಾಡಿ ನೀ ನೀವಾಗ ಶಿಕಾಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾ ಶಿಕಾರಪುರ್ದಾಗ ಅವ್ರ ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸದ ಮಾಡ್ದೇನೆ ನೀನ್ಯ ಏಟದ ನೋಡೋಣ ನಾನು ಅದಕ್ಕೆ ನಾ ಸ್ವೀ ನೀನು ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾ ಶಿಕಾಪುರ ಪ್ರವಾಹ ಮಾಡ್ದೆ ನನ್ನ ಪ್ರವಾಸ ಮತ್ ನಾ ಏನ್ ಪೊಲೀಸರ ತರದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ಬರ್ತೇನೆ ಎಚ್ಚರಿಕೆ ನಿನ್ನ ಬೇಕಾರೆ ಮೂಲ ಮೇಲೆ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಾದಲ್ಲಿ ನಿನ್ನ ಹೆದರ್ಸೋಂತ ಶಕ್ತಿ ದೇವ್ರನ್ನ ಕೊಟ್ಟ ಆಗ ಅದನ್ನ ಮಾಡಬಲ್ಲ ನಿನ್ನಂತ ಕೀಳಿ ಮಾಡ ರಾಜಕಾರಣ ಅಲ್ಲ ಇವಾಗ ರಾಜ ಅಧ್ಯಕ್ಷತೆ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಆರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ನೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದ್ರೆ ವಿಜೇಂದ್ರ ಪಂಡ್ ಹಾಳಾಗ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರಿ ದಯವಿಟ್ಟು ನೀವು ಮಗ ವಿಫಲವಾದಂತ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ